ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾವಾಗ ಈ ಶರೀರದಲ್ಲಿ ಆತ್ಮ ಪ್ರವೇಶ ಮಾಡುತ್ತೆ ಆಗ ಈ ಶರೀರಕ್ಕೆ ಬೆಲೆ ಇದೆ. ಆದರೆ ಶೃಂಗಾರ ಈ ಶರೀರಕ್ಕೆ ಆಗತ್ತೆ, ಆತ್ಮನಿಗೆ ಅಲ್ಲ. ಪ್ರಶ್ನೆ: ತಾವು ಮಕ್ಕಳ ಕರ್ತವ್ಯ ಏನಾಗಿದೆ? ತಾವು ಯಾವ ಸೇವೆ ಮಾಡಬೇಕಾಗಿದೆ? ಉತ್ತರ: ತಮ್ಮ ಕರ್ತವ್ಯವಾಗಿದೆ ತಮ್ಮ ಅಂಸೆನ್ಸ್ಗೆ, ತಮ್ಮ ಮಿತ್ರ ಸಂಬಂಧಿಕರಿಗೆ ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗುವ ಯುಕ್ತಿಯನ್ನು ತಿಳಿಸಬೇಕು. ತಾವು ಈಗ ಭಾರತದ ಸತ್ಯ ಆತ್ಮೀಕ ಸೇವೆ ಮಾಡಬೇಕು. ತಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ ಅಂದಾಗ ತಮ್ಮ ಬುದ್ಧಿ ಮತ್ತು ನಡತೆ ಬಹಳ ರಿಫೈನ್ ಆಗಬೇಕು. ಯಾರಲ್ಲಿಯೂ ಕಿಂಚಿತ್ತೂ ಮೋಹ ಇಟ್ಟುಕೊಳ್ಳಬಾರದು. ಗೀತೆ: ನಯನಹೀನರಿಗೆ ಮಾರ್ಗ ತೋರಿಸು ಪ್ರಭು. ಓಂ ಶಾಂತಿ, ಡಬಲ್ ಓಂ ಶಾಂತಿ. ತಾವು ಮಕ್ಕಳು ರೆಸ್ಪಾಂಡ್ ಮಾಡಬೇಕು ಓಂ ಶಾಂತಿ ಎಂದು. ನಮ್ಮ ಸ್ವಧರ್ಮವಾಗಿದೆ ಶಾಂತಿ. ತಾವು ಈಗ ಶಾಂತಿಗಾಗಿ ಎಲ್ಲಿಯೂ ಹೋಗುವುದಿಲ್ಲ. ಮನುಷ್ಯರು ಮನಸ್ಸಿನ ಶಾಂತಿಗಾಗಿ ಸಾಧು ಸಂತರ ಬಳಿಯೂ ಹೋಗ್ತಾರೆ ಅಲ್ವಾ? ಈಗ ಮನಸ್ಸು ಬುದ್ಧಿಯಂತೂ ಆತ್ಮನ ಕರ್ಮೇಂದ್ರಿಯಗಳಾಗಿವೆ. ಹೇಗೆ ಈ ಶರೀರದ ಕರ್ಮೇಂದ್ರಿಯಗಳಿವೆ ಹಾಗೆ ಮನಸ್ಸು, ಬುದ್ಧಿ ಮತ್ತು ಚಕ್ಷು. ಈಗ ಚಕ್ಷು ಹೇಗೆ ನಯನವಾಗಿದೆ ಹಾಗೆ ಅದು ಇಲ್ಲ. ಹೇಳ್ತಾರೆ, ಏ ಪ್ರಭು, ನಯನಹೀನರಿಗೆ ಮಾರ್ಗ ತೋರಿಸಿ ಎಂದು. ಈಗ ಪ್ರಭು ಅಥವಾ ಈಶ್ವರ ಎಂದು ಹೇಳುವುದರಿಂದ ಆ ಒಂದು ತಂದೆಯ ಪ್ರೀತಿ ಬರುವುದಿಲ್ಲ. ತಂದೆಯಿಂದ ಅಂತೂ ಮಕ್ಕಳಿಗೆ ಆಸ್ತಿ ಸಿಗುವುದು. ಇಲ್ಲಂತೂ ತಾವು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ, ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ತಮಗೆ ಯಾರು ಓದಿಸುತ್ತಿದ್ದಾರೆ? ತಾವು ಈ ರೀತಿ ಹೇಳುವುದಿಲ್ಲ ಪರಮಾತ್ಮ ಅಥವಾ ಪ್ರಭು ಓದಿಸುತ್ತಾರೆಂದು. ತಾವು ಹೇಳುತ್ತೀರಾ ಶಿವ ತಂದೆ ಓದಿಸುತ್ತಿದ್ದಾರೆ. ಬಾಬಾ ಎಂಬ ಅಕ್ಷರ ಬಿಲ್ಕುಲ್ ಸಾಧಾರಣವಾಗಿದೆ. ಇರುವುದಂತೂ ಬಾಪ್ದಾದ. ಆತ್ಮನಿಗೆ ಆತ್ಮ ಎಂದು ಹೇಳಲಾಗುವುದು. ಹಾಗೆಯೇ ಅವರು ಪರಮಾತ್ಮ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಪರಮ ಆತ್ಮ ಅಂದರೆ ಪರಮಾತ್ಮ ನಿಮ್ಮ ತಂದೆಯಾಗಿದ್ದೇನೆ. ಮತ್ತು ನಾನು ಆತ್ಮನಿಗೆ ಡ್ರಾಮಾನುಸಾರವಾಗಿ ಶಿವ ಎಂದು ಹೆಸರಿಡಲಾಗಿದೆ. ಡ್ರಾಮಾದಲ್ಲಿ ಎಲ್ಲರಿಗೂ ಹೆಸರು ಸಹ ಬೇಕು ಅಲ್ವಾ? ಶಿವನ ಮಂದಿರವೂ ಇದೆ. ಭಕ್ತಿ ಮಾರ್ಗದವರಂತೂ ಒಂದಕ್ಕೆ ಬದಲಾಗಿ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಮತ್ತು ಅನೇಕ ಮಂದಿರಗಳನ್ನು ತಯಾರು ಮಾಡುತ್ತಿರುತ್ತಾರೆ. ಇರೋದಂತೂ ಒಬ್ಬರೇ ಶಿವ ತಂದೆ. ಸೋಮನಾಥ ಮಂದಿರ ಎಷ್ಟು ದೊಡ್ಡದಿದೆ, ಎಷ್ಟು ಶೃಂಗಾರ ಮಾಡಿದ್ದಾರೆ. ಮಹಲುಗಳಲ್ಲಿಯೂ ಎಷ್ಟು ಶೃಂಗಾರ ಮಾಡುತ್ತಾರೆ, ಎಷ್ಟು ಶೃಂಗಾರವಾಗಿ ಇಟ್ಟುಕೊಳ್ಳುತ್ತಾರೆ.
ಆತ್ಮನಿಗಂತೂ ಯಾವುದೇ ಶೃಂಗಾರ ಇಲ್ಲ, ಹಾಗೆಯೇ ಪರಮಾತ್ಮನ ಶೃಂಗಾರವೂ ಇಲ್ಲ. ಅವರಂತೂ ಬಿಂದುವಾಗಿದ್ದಾರೆ. ಬಾಕಿ ಏನೆಲ್ಲ ಶೃಂಗಾರವಿದೆ ಅದೆಲ್ಲ ಶರೀರಗಳಿಗೆ ಇದೆ. ಬಾಬಾ ಹೇಳುತ್ತಾರೆ, ನನ್ನ ಶೃಂಗಾರವೂ ಇಲ್ಲ, ನೀವು ಆತ್ಮರಿಗೂ ಶೃಂಗಾರ ಇಲ್ಲ. ಆತ್ಮ ಅಂತೂ ಬಿಂದುವಾಗಿದೆ. ಇಷ್ಟು ಚಿಕ್ಕ ಬಿಂದುವಂತೂ ಏನೂ ಪಾತ್ರ ಮಾಡಲು ಸಾಧ್ಯವಿಲ್ಲ. ಆ ಚಿಕ್ಕ ಆತ್ಮ ಶರೀರದಲ್ಲಿ ಪ್ರವೇಶ ಮಾಡಿದಾಗ ಶರೀರದ್ದು ಎಷ್ಟು ಪ್ರಕಾರದ ಶೃಂಗಾರವಾಗತ್ತೆ. ಮನುಷ್ಯರಿಗೆ ಎಷ್ಟೊಂದು ಹೆಸರುಗಳಿವೆ. ಕಿಂಗ್, ಕ್ವೀನ್, ರಾಜ ರಾಣಿಗೆ ಎಷ್ಟು ಶೃಂಗಾರ ಮಾಡ್ತಾರೆ, ಹೇಗೆಲ್ಲ ಶೃಂಗಾರ ಮಾಡ್ತಾರೆ. ಆತ್ಮವಂತೂ ಸಿಂಪಲ್ ಆಗಿದೆ, ಬಿಂದುವಾಗಿದೆ. ಈಗ ತಾವು ಮಕ್ಕಳು ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಬಾಬಾ ಹೇಳುತ್ತಾರೆ, ನನ್ನಲ್ಲಿಯೂ ಜ್ಞಾನ ಇದೆ ಅಲ್ವಾ? ಶರೀರದಲ್ಲಿ ಜ್ಞಾನ ಇರುವುದಿಲ್ಲ, ನನ್ನ ಆತ್ಮನಲ್ಲಿ ಜ್ಞಾನವಿದೆ. ನಾನು ಈ ಶರೀರವನ್ನು, ಬ್ರಹ್ಮ ಬಾಬರವರ ಶರೀರವನ್ನು ಲೋನಾಗಿ ಪಡೆದುಕೊಂಡಿದ್ದೇನೆ ನಿಮಗೆ ಜ್ಞಾನವನ್ನು ತಿಳಿಸಲು. ಶರೀರವಿಲ್ಲದೆ ನೀವು ಕೇಳಲು ಸಾಧ್ಯವಿಲ್ಲ. ಈಗ ಈ ಗೀತೆ ತಯಾರು ಮಾಡಲಾಗಿದೆ, ನಯನಹೀನರಿಗೆ ಮಾರ್ಗ ತೋರಿಸಿ ಪ್ರಭು ಎಂದು. ಏನು ಶರೀರಕ್ಕೆ ಮಾರ್ಗ ತೋರಿಸಬೇಕಾ? ಇಲ್ಲ, ಆತ್ಮನಿಗೆ. ಆತ್ಮವೇ ಕರೆಯುತ್ತದೆ. ಶರೀರದಲ್ಲಿ ಎರಡು ನೇತ್ರಗಳಿವೆ. ಮೂರನೆಯದಂತೂ ಶರೀರಕ್ಕಲ್ಲ, ಆತ್ಮನಿಗೆ ಇರುವಂಥದ್ದು. ಮೂರನೆಯ ನೇತ್ರದ್ದು ಮಸ್ತಕದಲ್ಲಿ ತಿಲಕ ಇಡಲಾಗುವುದು. ಕೆಲವರು ಕೇವಲ ಬಿಂದುವಿನಂತೆ ತಿಲಕ ಇಟ್ಟುಕೊಳ್ಳುತ್ತಾರೆ, ಕೆಲವರು ರೇಖೆ ಬರೆದುಕೊಳ್ಳುತ್ತಾರೆ. ಬಿಂದುವಂತೂ ಆತ್ಮ ಆಗಿದೆ. ಬಾಕಿ ಜ್ಞಾನದ ಮೂರನೆಯ ನೇತ್ರ ಸಿಗುವುದು. ಆತ್ಮನಿಗೆ ಮೊದಲು ಈ ಜ್ಞಾನದ ಮೂರನೆಯ ನೇತ್ರ ಇರಲಿಲ್ಲ. ಯಾವುದೇ ಮನುಷ್ಯ ಮಾತ್ರರಿಗೆ ಈ ಜ್ಞಾನ ಇಲ್ಲ. ಆದ್ದರಿಂದ ಜ್ಞಾನ ನೇತ್ರಹೀನರೆಂದು ಹೇಳಲಾಗುವುದು. ಬಾಕಿ ಈ ಕಣ್ಣುಗಳಂತೂ ಎಲ್ಲರಿಗೂ ಇವೆ. ಪೂರ್ತಿ ಪ್ರಪಂಚದಲ್ಲಿ ಯಾರಿಗೂ ಸಹ ಈ ಮೂರನೆಯ ನೇತ್ರ ಇಲ್ಲ. ತಾವು ಸರ್ವೋತ್ತಮ ಬ್ರಾಹ್ಮಣ ಕುಲದವರಾಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗದಲ್ಲಿ ಎಷ್ಟು ಅಂತರವಿದೆ. ತಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದು ಚಕ್ರವರ್ತಿ ರಾಜರಾಗುತ್ತೀರಾ. ಹೇಗೆ I C S ಆಗುವವರು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಇಲ್ಲಿ ಯಾವುದೇ ವಿದ್ಯಾಭ್ಯಾಸದಿಂದ ಎಂ ಪಿ ಆಗುವುದಿಲ್ಲ. ಇಲ್ಲಂತೂ ಎಲೆಕ್ಷನ್ ಇರುತ್ತೆ ಅಲ್ವಾ, ಚುನಾವ್ ಇರತ್ತೆ, ಓಟ್ ಇರತ್ತೆ. ಎಂ ಪಿ ಆಗಬೇಕು, ಮತ್ತು ಸಿ ಎಮ್ ಅದೆಲ್ಲ ಆಗಬೇಕು ಅಂತ ಅಂದರೆ ಓಟ್ ಹಾಕಬೇಕಾಗತ್ತೆ. ಈಗ ನೀವು ಆತ್ಮಗಳಿಗೆ ತಂದೆಯ ಶ್ರೀಮತ ಸಿಗುತ್ತಿದೆ.
ಬೇರೆ ಯಾರಿಗೂ ಸಹ ಈ ರೀತಿ ಹೇಳುವುದಿಲ್ಲ, ನಾವು ಆತ್ಮರಿಗೆ ಮತ ಕೊಡಿ ಎಂದು. ಅವರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಬಾಬರೂರೇ ಬಂದು ದೇಹಿ ಅಭಿಮಾನಿಗಳಾಗುವುದನ್ನು ಕಲಿಸುತ್ತಿದ್ದಾರೆ. ಎಲ್ಲರೂ ದೇಹಾಭಿಮಾನಿಗಳಿದ್ದಾರೆ. ಮನುಷ್ಯ ಶರೀರಕ್ಕೆ ಎಷ್ಟು ಆಕರ್ಷಣೆ ಇದೆ ನೋಡಿ, ಎಷ್ಟು ಆಕರ್ಷಣೆಮಯವಾಗಿ ಆಡಂಬರವಾಗಿ ಶರೀರವನ್ನು ಇಟ್ಟುಕೊಳ್ಳುತ್ತಾರೆ. ಇಲ್ಲಂತೂ ತಂದೆ ಆತ್ಮರನ್ನೇ ನೋಡುತ್ತಾರೆ. ಶರೀರವಂತೂ ವಿನಾಶಿ, ಏನೂ ಬೆಲೆ ಬಾಳುವಂತಹದ್ದಲ್ಲ. ಪ್ರಾಣಿಗಳದು ಮತ್ತೆಯೂ ಸಹ ಆ ಚರ್ಮ ವ್ಯಾಪಾರ ಮಾಡ್ತಾರೆ, ಆ ಚರ್ಮ ಯಾವುದಾದ್ರೂ ಕೆಲಸಕ್ಕೆ ಬಳಸ್ಕೊಳ್ತಾರೆ, ಅದು ವ್ಯಾಪಾರ ಆಗತ್ತೆ. ಮನುಷ್ಯರ ಶರೀರ ಯಾವ ಕೆಲಸಕ್ಕೂ ಬರುವುದಿಲ್ಲ. ಈಗ ತಂದೆಯೇ ಬಂದು ಬೆಲೆ ಬಾಳುವವರನ್ನಾಗಿ ಮಾಡುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ದೇವತೆಗಳಾಗುತ್ತಿದ್ದೇವೆ ಅಂದಾಗ ಆ ನಶೆ ಏರಬೇಕು. ಆದರೆ ಆ ನಶೆಯೂ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇರುವುದು. ಹಣದ ನಶೆಯೂ ಇರುತ್ತೆ ಅಲ್ವಾ? ಈಗ ತಾವು ಮಕ್ಕಳು ಬಹಳ ಧನವಂತರಾಗುತ್ತೀರಾ, ನಿಮಗೆ ಬಹಳ ಸಂಪಾದನೆಯಾಗುತ್ತಿದೆ. ನಿಮ್ಮ ಮಹಿಮೆಯು ಅನೇಕ ಪ್ರಕಾರದ್ದಿದೆ. ತಾವು ಹೂಗಳ ತೋಟ ತಯಾರು ಮಾಡುತ್ತಿದ್ದೀರಾ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಗಾರ್ಡನ್ ಆಫ್ ಫ್ಲವರ್ಸ್ ಎಂದು, ಹೂಗಳ ತೋಟವೆಂದು. ಇದರ ಸಸಿ ಯಾವಾಗ ನೆಡಲಾಗುವುದು ಇದು ಸಹ ಯಾರಿಗೂ ಗೊತ್ತಿಲ್ಲ. ತಂದೆಯನ್ನು ಕರೆಯುತ್ತಾರೆ, ಏ ಹೂತೋಟದ ಮಾಲೀಕ ಬನ್ನಿ ಎಂದು. ತಂದೆಗೆ ಮಾಲಿ ಎಂದು ಹೇಳುವುದಿಲ್ಲ. ಮಾಲಿ ತಾವು ಮಕ್ಕಳಾಗಿದ್ದೀರಾ, ಸೇವಾ ಕೇಂದ್ರಗಳನ್ನು ಸಂಭಾಲನೆ ಮಾಡುತ್ತೀರಾ. ಅನೇಕ ಪ್ರಕಾರದ ಮಾಲಿ ಇರುತ್ತಾರೆ, ತೋಟವನ್ನು ಸಂಭಾಲನೆ ಮಾಡುವವರು. ಮಾಲೀಕ ಒಬ್ಬ ಶಿವ ತಂದೆಯಾಗಿದ್ದಾರೆ. ಮೊಘಲ್ ಗಾರ್ಡನ್ನ ಮಾಲಿಗೆ ಸ್ಯಾಲ್ರಿಯೂ ಸಹ ಎಷ್ಟು ದೊಡ್ಡದಾಗಿ ಸಿಗತ್ತೆ ಅಲ್ವಾ? ತೋಟವನ್ನು ಆ ರೀತಿ ಸುಂದರವಾಗಿ ಸಂಭಾಲನೆ ಮಾಡುತ್ತಾರೆ, ಎಲ್ಲರೂ ನೋಡಲು ಬರುತ್ತಾರೆ. ಮೊಘಲ್ಸು ಬಹಳ ಶೌಕೀನ್ ಆಗಿರುತ್ತಾರೆ. ಅವರ ಸ್ತ್ರೀ ಶರೀರ ಬಿಟ್ಟರೆ ತಾಜ್ ಮಹಲ್ ತಯಾರು ಮಾಡಿದರು, ಅವರ ಹೆಸರು ಹಾಗೆ ನಡೆದು ಬಂತು. ಎಷ್ಟು ಒಳ್ಳೊಳ್ಳೆಯ ಸ್ಮಾರಕಗಳನ್ನು ಮಾಡಿದ್ದಾರೆ. ತಂದೆ ತಿಳಿಸುತ್ತಾರೆ, ಮನುಷ್ಯರಿಗೆ ಎಷ್ಟು ಮಹಿಮೆ ಆಗತ್ತೆ. ಮನುಷ್ಯರಂತೂ ಮನುಷ್ಯರೇ. ಯುದ್ಧದಲ್ಲಿ ಎಷ್ಟು ಜನ ಶರೀರ ಬಿಡುತ್ತಾರೆ, ಮತ್ತೆ ಏನು ಮಾಡ್ತಾರೆ? ಗಾಸ್ಲೇಟು ಪೆಟ್ರೋಲ್ ಹಾಕಿ ಸಮಾಪ್ತಿ ಮಾಡ್ತಾರೆ ಅಷ್ಟೇನೆ, ಸುಟ್ಟು ಬಿಡ್ತಾರೆ. ಕೆಲವ್ರದಂತೂ ಶರೀರ ಹಾಗೆ ಬಿದ್ದಿರುತ್ತೆ, ದಪ್ಪನೂ ಮಾಡೋದಿಲ್ಲ, ಏನು ಗೌರವನೇ ಇಲ್ಲ. ಅಂದರೆ ಕೆಲವ್ರ ಶರೀರ ಬಿಟ್ಟರೆ ಎಷ್ಟು ಗೌರವಪೂರ್ಣವಾಗಿ ಸಂಸ್ಕಾರ ಅದೆಲ್ಲ ಮಾಡ್ತಾರೆ. ಏನು ಕೆಲವ್ರ ಶರೀರ ಬಿಟ್ಟರೆ ಹಾಗೆ ಬಿದ್ದಿರ್ತಾರೆ, ಎಲ್ಲೆಲ್ಲೋ ಬಿದ್ದಿರತ್ತೆ ದೇಹ, ದಪ್ಪನ್ ಮಾಡುವವರು ಇರೋದಿಲ್ಲ, ಆ ರೀತಿನೂ ಇರುತ್ತೆ. ಏನೂ ಬೆಲೆನೇ ಇಲ್ಲ ಈ ಶರೀರಕ್ಕೆ. ಈಗ ತಾವು ಮಕ್ಕಳಿಗೆ ಎಷ್ಟು ನಾರಾಯಣಿ ನಶೆ ಇರಬೇಕು. ಇದಾಗಿದೆ ವಿಶ್ವಕ್ಕೆ ಮಾಲೀಕರಾಗುವಂತಹ ನಶೆ. ಸತ್ಯನಾರಾಯಣನ ಕತೆ ಇದೆ ಅಂದಾಗ ಅವಶ್ಯವಾಗಿ ನಾರಾಯಣ ಆಗುತ್ತೀರಾ.
ಆತ್ಮನಿಗೆ ಜ್ಞಾನದ ನೇತ್ರ ಸಿಗುವುದು. ನೇತ್ರ ಕೊಡುವವರು ತಂದೆಯಾಗಿದ್ದಾರೆ. ಮೂರನೇ ನೇತ್ರದ ಕಥೆಯೂ ಇದೆ. ಈ ಎಲ್ಲವುಗಳ ಅರ್ಥವನ್ನ ತಂದೆಯೇ ಕುಳಿತು ತಿಳಿಸುತ್ತಾರೆ. ಕತೆ ಹೇಳುವವರು ಏನು ತಿಳಿದುಕೊಂಡಿಲ್ಲ, ಅಮರ ಕಥೆಯನ್ನು ತಿಳಿಸುತ್ತಾರೆ. ಈಗ ಅಮರ ಕಥೆಯಲ್ಲಿ ಎಲ್ಲಿ ದೂರ ದೂರ ಹೋಗ್ತಾರಲ್ವ ಅಮರ ಕತೆ ಕೇಳಲಿಕ್ಕೋಸ್ಕರ. ತಂದೆಯಂತೂ ಇಲ್ಲಿಯೇ ಬಂದು ತಿಳಿಸುತ್ತಾರೆ, ಮೇಲಂತೂ ತಿಳಿಸುವುದಿಲ್ಲ. ಅಲ್ಲಿ ಪಾರ್ವತಿಗೆ ಕುಳಿತು ಅಮರ ಕಥೆಯನ್ನು ತಿಳಿಸಲಾಗುತ್ತಾ? ಇಲ್ಲ. ಈ ಕತೆಗಳು ಇದೆಲ್ಲ ಏನೆಲ್ಲ ತಯಾರಾಗಿದೆ, ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ, ಮತ್ತೆಯೂ ಆಗುವುದು. ತಂದೆ ಕುಳಿತು ತಾವು ಮಕ್ಕಳಿಗೆ ಭಕ್ತಿ ಮತ್ತು ಜ್ಞಾನದ ಅಂತರವನ್ನು ತಿಳಿಸುತ್ತಾರೆ. ಈಗ ತಮಗೆ ಜ್ಞಾನದ ನೇತ್ರ ಸಿಕ್ಕಿದೆ. ಹೇಳಲಾಗತ್ತೆ, ಏ ಪ್ರಭು, ಕುರುಡರಿಗೆ ಊರುಗೋಲಾಗಿರಿ, ಮಾರ್ಗವನ್ನು ತೋರಿಸಿರಿ. ಭಕ್ತಿ ಮಾರ್ಗದಲ್ಲಿ ಕರೆಯುತ್ತಾರೆ. ಈಗ ತಂದೆಯೇ ಬಂದು ಮೂರನೆಯ ನೇತ್ರ ಕೊಡುತ್ತಾರೆ. ಅದ್ರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ನಿಮ್ಮ ವಿನಃ. ಜ್ಞಾನದ ಮೂರನೆಯ ನೇತ್ರ ಇಲ್ಲ ಅಂದ್ರೆ ಹೇಳ್ತಾರೆ ಬಹಳ ದುಂದುಕಾರಿ ಇದ್ದಾರಪ್ಪ ಇವರು, ತುಂಬ ಮೋಸ ಹೋಗ್ತಿರ್ತಾರೆ, ತುಂಬ ಮೋಸ ಮಾಡ್ತಿರ್ತಾರೆ ಅಂತ. ಕಣ್ಣುಗಳು ಕೆಲವ್ರದ್ದು ಹೇಗಿರುತ್ತೆ, ಕೆಲವ್ರದ್ದು ಹೇಗಿರುತ್ತಲ್ವ. ಕೆಲವ್ರದ್ದು ಬಹಳ ಶೋಭಾವಾನ್ ಕಣ್ಣುಗಳಿರುತ್ತೆ, ಮತ್ತೆ ಅದ್ರಕ್ಕೆ ಇನಾಮು ಸಿಗತ್ತೆ, ಹ್ಮ್ ಬಹುಮಾನವೂ ಸಿಗತ್ತೆ. ಮತ್ತೆ ಹೆಸರಿಡ್ತಾರೆ ಮಿಸ್ ಇಂಡಿಯಾ, ಮಿಸ್ ಇಂಥವರು ಅಂಥವರು ಅಂತ ಹೇಳಿ. ತಾವು ಮಕ್ಕಳಿಗೆ ಈಗ ತಂದೆ ಏನು ಮಾಡ್ತಾ ಇದ್ದಾರಲ್ವ, ಏನಿದ್ದವರನ್ನ ಏನನ್ನಾಗಿ ಮಾಡ್ತಿದ್ದಾರೆ. ಸತ್ಯಯುಗದಲ್ಲಂತೂ ನ್ಯಾಚುರಲ್ ಬ್ಯೂಟಿ ಇರುತ್ತೆ, ಪ್ರಾಕೃತಿಕ ಸೌಂದರ್ಯವಿರುತ್ತೆ. ಶ್ರೀಕೃಷ್ಣನಿಗೆ ಅಷ್ಟು ಮಹಿಮೆ ಯಾಕೆ ಇದೆ? ಏಕೆಂದರೆ ಎಲ್ಲರಿಗಿಂತ ಜಾಸ್ತಿ ಸೌಂದರ್ಯವುಳ್ಳವರು ಕೃಷ್ಣ ಆಗಿದ್ದಾರೆ. ನಂಬರ್ ಒನ್ನಲ್ಲಿ ಕರ್ಮಾತೀತ ಅವಸ್ಥೆಯನ್ನ ಹೊಂದುತ್ತಾರೆ. ಆದ್ದರಿಂದ ಗಾಯನವು ನಂಬರ್ ಒನ್ನಲ್ಲಿ ಇದೆ. ಇದನ್ನು ಸಹ ತಂದೆ ಕುಳಿತು ತಿಳಿಸುತ್ತಾರೆ. ತಂದೆ ಬಾರಿ ಬಾರಿಗೂ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ, ಏ ಆತ್ಮರೇ ತಮ್ಮ ತಂದೆಯನ್ನು ನೆನಪು ಮಾಡಿರಿ. ಮಕ್ಕಳಲ್ಲಿಯೂ ಸಹ ನಂಬರ್ ವಾರ್ ಇರ್ತಾರೆ ಅಲ್ವಾ? ಲೌಕಿಕ ತಂದೆಗೂ ಸಹ ತಿಳಿದುಕೊಳ್ಳಿ, ಐದು ಜನ ಮಕ್ಕಳಿದ್ದಾರೆ. ಅದರಲ್ಲಿ ಕೆಲವರು ಬಹಳ ಬುದ್ಧಿವಂತರಿರ್ತಾರೆ, ಅವರಿಗೆ ನಂಬರ್ ಒನ್ನಲ್ಲಿ ಇಡಲಾಗುವುದು. ಮಾಲೆಯ ಮಣಿಗಳು ಇರುತ್ತೆ ಅಲ್ವಾ? ಹೇಳ್ತಾರೆ ಇದು ಎರಡನೇ ನಂಬರು, ಇದು ಮೂರನೇ ನಂಬರು ಎಂದು. ಒಂದೇ ಥರ ಎಲ್ಲ ಇರುವುದೇ ಇಲ್ಲ ಎಂದಿಗೂ. ತಂದೆಗೆ ಪ್ರಿಯರು ಸಹ ನಂಬರ್ ವಾರ್ ಆಗಿರುತ್ತಾರೆ. ಅದೆಲ್ಲ ಹದ್ದಿನ ಮಾತು, ಇದು ಬೇಹದ್ದಿನ ಮಾತು. ಯಾವ ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ ಅವರ ಬುದ್ಧಿ ಮತ್ತು ನಡತೆ ಬಹಳ ರಿಫೈನ್ ಆಗಿರತ್ತೆ. ಒಂದು ರಾಜ ಹೂವಿರತ್ತೆ ಅಂದಾಗ Brahma Saraswati king queen flowers ಆದ್ರಲ್ವ, ಒಬ್ರು ಶಿವ ತಂದೆ, ರಾಜ ಹೂ ಆದರು ಅಂತಂದಾಗ ಸರಸ್ವತಿ ಮತ್ತು ಬ್ರಹ್ಮರವರು ಫ್ಲವರ್ಸ್ ಆದ್ರಲ್ವ, ಕಿಂಗ್ ಕ್ವೀನ್ ಆದರು ಅಲ್ವಾ. ಜ್ಞಾನ ಮತ್ತು ನೆನಪು ಎರಡರಲ್ಲೂ ತೀಕ್ಷ್ಣವಾಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ ನಾವು ದೇವತೆಗಳಾಗುತ್ತೇವೆ. ಮುಖ್ಯವಾಗಿ ಅಷ್ಟರತ್ನಗಳು ತಯಾರಾಗುತ್ತಾರೆ. ಮೊಟ್ಟ ಮೊದಲ ಹೂವು ಮತ್ತೆ ಯುಗಲ್ ದಾನ, ಯುಗಲ್ ಮಣೆಗಳು, ಬ್ರಹ್ಮ ಸರಸ್ವತಿ ಮಾಲೆ ಸ್ಮರಿಸಲಾಗತ್ತೆ ಅಲ್ವಾ. ವಾಸ್ತವದಲ್ಲಿ ನಿಮ್ಮ ಪೂಜೆ ಆಗುವುದಿಲ್ಲ, ಸ್ಮರಣೆ ಮಾಡಲಾಗುವುದು. ತಮ್ಮ ಮೇಲೆ ಹೂಗಳನ್ನು ಹಾಕುವುದಿಲ್ಲ. ಯಾವಾಗ ತಮ್ಮ ಶರೀರವೂ ಸಹ ಪವಿತ್ರವಾಗಿರುವುದು ಆಗ ಹೂಗಳನ್ನು ಹಾಕುತ್ತಾರೆ. ಇಲ್ಲಿ ಯಾರ ಶರೀರವೂ ಸಹ ಪವಿತ್ರವಾಗಿ ಇಲ್ಲ. ಎಲ್ಲರೂ ವಿಷದಿಂದಲೇ ಜನ್ಮ ಪಡೆಯುತ್ತಾರೆ. ಆದ್ದರಿಂದ ವಿಕಾರಿಗಳೆಂದು ಹೇಳಲಾಗುವುದು. ಈ ಲಕ್ಷ್ಮೀನಾರಾಯಣರಿಗೆ ಹೇಳಲಾಗುವುದು ಸಂಪೂರ್ಣ ನಿರ್ವಿಕಾರಿಗಳೆಂದು. ಮಕ್ಕಳ ಜನ್ಮವಂತೂ ಆಗತ್ತೆ ಅಲ್ವಾ? ಆ ರೀತಿಯಲ್ಲ ಏನು ಟ್ಯೂಬಿಂದ ಮಗುವಿನ ಜನ್ಮವಾಗತ್ತೆ ಎಂದಲ್ಲ. ಇದೆಲ್ಲವೂ ಸಹ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ತಾವು ಮಕ್ಕಳನ್ನು ಇಲ್ಲಿ ಏಳು ದಿನಗಳ ಬಟ್ಟಿಯಲ್ಲಿ ಕೂರಿಸಲಾಗುವುದು. ಬಟ್ಟಿಯಲ್ಲಿ ಇಟ್ಟಿಗೆಗಳು ಕೆಲವು ಪೂರ್ತಿ ಪಕ್ಕ ಆಗತ್ತೆ, ಬೇಯುತ್ತೆ, ಇನ್ನು ಕೆಲವು ಕಚ್ಚ ಇರತ್ತೆ. ಬಟ್ಟಿಯ ಉದಾಹರಣೆ ಕೊಡಲಾಗತ್ತೆ. ಅಂದರೆ ಇಲ್ಲಿಯೂ ಕೂಡ ಬಾಬನ್ ಮಕ್ಕಳು ಕೆಲವರು ಪಕ್ಕ ಉಳ್ಕೊಳ್ತಾರೆ, ಕೆಲವರು ಕಚ್ಚ ಇರ್ತಾರೆ, ಅಂದರೆ ಬಿಟ್ಟು ಹೋಗುವವರು ಇರ್ತಾರೆ. ಇಟ್ಟಿಗೆಗಳ ಉದಾಹರಣೆ ಕೊಡಲಾಗತ್ತೆ. ಈಗ ಇಟ್ಟಿಗೆಗಳ ಬಟ್ಟಿಯ ವರ್ಣನೆ ಶಾಸ್ತ್ರಗಳಲ್ಲಿ ಮಾಡಲಾಗಿಲ್ಲ. ಮತ್ತು ಅದರಲ್ಲಿ ಬೆಕ್ಕಿನ ಮಾತನ್ನು ತೋರಿಸಿದ್ದಾರೆ. ಗುಲಾಬ್ ಕಾವಲಿಯ ಕಥೆಯಲ್ಲಿಯೂ ಸಹ ಬೆಕ್ಕಿನ ಹೆಸರನ್ನು ತೋರಿಸಿದ್ದಾರೆ, ದೀಪವನ್ನು ಆರಿಸ್ಬಿಡ್ತು ಎಂದು. ನಿಮ್ಮ ಸ್ಥಿತಿಯೂ ಸಹ ಹಾಗೆ ಇದೆ ಅಲ್ವಾ? ಮಾಯಾರೂಪಿ ಬೆಕ್ಕು ವಿಘ್ನಗಳನ್ನು ಹಾಕುತ್ತದೆ, ನಿಮ್ಮ ಸ್ಥಿತಿಯನ್ನು ಬೀಳಿಸುತ್ತದೆ. ದೇಹಾಭಿಮಾನವಾಗಿದೆ ಮೊಟ್ಟ ಮೊದಲ ನಂಬರಿನ ವಿಕಾರ. ನಂತರ ಅನ್ಯ ವಿಕಾರಗಳು ಬರುತ್ತವೆ. ಮೋಹವೂ ಸಹ ಬಹಳ ಇರುವುದು. ಮಕ್ಕಳು ಹೇಳ್ತಾರೆ, ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಆತ್ಮಿಕ ಸೇವೆ ಮಾಡುತ್ತೇವೆ ಎಂದು. ಮೋಹಕ್ಕೆ ವಶ ಆಗಿ ತಂದೆ ತಾಯಿ ಹೇಳುತ್ತಾರೆ, ನಾವು ನಿಮಗೆ ಅನುಮತಿ ನೀಡುವುದಿಲ್ಲ ಎಂದು. ಇದು ಸಹ ಎಷ್ಟು ಮೋಹವಾಗಿದೆ. ತಾವು ಮೋಹದ ಬೆಕ್ಕು ಬೆಕ್ಕಿ ಆಗಬಾರದು. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ದೇವತೆಗಳಾಗುವುದಾಗಿದೆ. ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ, ನರನಿಂದ ನಾರಾಯಣರನ್ನಾಗಿ ಮಾಡುತ್ತಾರೆ. ನಿಮ್ಮ ಕರ್ತವ್ಯವಾಗಿದೆ ತಮ್ಮ ಸಂಬಂಧಿಕರಿಗೆ, ಮಿತ್ರರಿಗೆ ಜ್ಞಾನ ಕೊಡುವುದು, ಅವರ ಸೇವೆ ಮಾಡುವುದು, ಭಾರತದ ಸರ್ವಿಸ್ ಮಾಡುವುದು. ತಾವು ತಿಳಿದುಕೊಂಡಿದ್ದೀರಾ ನಾವು ಏನಾಗಿದ್ದೆವು, ಈಗ ಏನಾಗುತ್ತಿದ್ದೇವೆ. ಈಗ ಪುನಃ ಪುರುಷಾರ್ಥ ಮಾಡಿ ರಾಜರಿಗೂ ರಾಜರಾಗಬೇಕಾಗಿದೆ.
ತಾವು ತಿಳಿದುಕೊಂಡಿದ್ದೀರಾ, ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ಯಾವುದೇ ಕಷ್ಟದ ಮಾತು ಇಲ್ಲ. ವಿನಾಶಕ್ಕಾಗಿಯೂ ಸಹ ಡ್ರಾಮಾದಲ್ಲಿ ಯುಕ್ತಿಗಳನ್ನು ರಚಿಸಲಾಗಿದೆ. ಮೊದಲೆಲ್ಲ ಮುಸಲ್ಮಾನರ ಜೊತೆ ಯುದ್ಧ ನಡೀತಾ ಇತ್ತು. ಯಾವಾಗ ನಿಮ್ಮದು ಪೂರ್ಣ ತಯಾರಿ ಆಗತ್ತೆ, ಯಾವಾಗ ತಾವು ಹೂಗಳಾಗುತ್ತೀರ, ಸ್ವರ್ಗದ ಸ್ಥಾಪನೆ ಮಾಡುವುದರಲ್ಲಿ ಸಫಲತೆಯನ್ನ ಪಡೆಯುತ್ತೀರ, ಆಗ ವಿನಾಶವಾಗುವುದು. ಬಾಬಾ ಹೇಳ್ತಾರೆ, ಕೆಲವರು ರಾಜ ಹೂಗಳು, ಕೆಲವರು ಗುಲಾಬಿ, ಕೆಲವರು ಮಲ್ಲಿಗೆ ಹೂಗಳಂತೆ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ಒಳ್ಳೆಯ ರೀತಿ ತಿಳಿದುಕೊಳ್ಳಬಹುದು. ನಾನು ಎಂತಹ ಹೂವಾಗಿದ್ದೇನೆ, ಎಕ್ಕದ ಹೂವಾಗಿದ್ದೇನೆಯೋ ಅಥವಾ ಗುಲಾಬಿ ಮಲ್ಲಿಗೆ ಸಂಪಿಗೆಯಾಗಿದ್ದೇನಾ? ಬಹಳಷ್ಟು ಜನ ಇದ್ದಾರೆ, ಜ್ಞಾನ ಸ್ವಲ್ಪವೂ ಸಹ ಅವರಿಗೆ ಧಾರಣೆ ಆಗುವುದೇ ಇಲ್ಲ. ನಂಬರ್ ವಾರಂತೂ ಆಗ್ತಾರೆ ಅಲ್ವಾ? ಅಥವಾ ಬಿಲ್ಕುಲ್ ಹೈಯೆಸ್ಟು, ಅಥವಾ ಈ ರೀತಿನೂ ಆಗ್ತಾರೆ ಬಿಲ್ಕುಲ್ ಲೋಯೆಸ್ಟು. ರಾಜಧಾನಿ ಇಲ್ಲಿಯೇ ಸ್ಥಾಪನೆಯಾಗಬೇಕಾಗಿದೆ. ಶಾಸ್ತ್ರಗಳಲ್ಲಿಯೂ ಸಹ ತೋರಿಸಲಾಗಿದೆ. ಪಾಂಡವರು ಬೆಟ್ಟದ ಮೇಲೆ ಹೋಗಿ, ಪರ್ವತದ ಮೇಲೆ ಹೋಗಿ ಏನಾದರೂ ಕರಗೋಗ್ಬಿಟ್ರ, ಏನಾದರೂ ಏನೂ ಗೊತ್ತಿಲ್ಲ ಎಂದು ಕತೆಗಳು ಬಹಳಷ್ಟು ತಯಾರಾಗಿವೆ. ಅಂತಹ ಮಾತೇನೂ ಇಲ್ಲ, ಬೆಟ್ಟದ ಮೇಲೆ ಹೋಗಿ ಕರಗಿ ಹೋಗುವ ಮಾತಂತೂ ಇಲ್ಲ. ಈಗ ತಾವು ಮಕ್ಕಳು ಎಷ್ಟು ಸ್ವಚ್ಛ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ. ಬಾಬಾರವರು ತಮ್ಮನ್ನ ಎಲ್ಲ ರೀತಿ ತಯಾರು ಮಾಡುತ್ತಿದ್ದಾರೆ, ತಮಗೆ ಎಲ್ಲ ಪ್ರಕಾರದಿಂದ ತಿಳಿಸುತ್ತಿದ್ದಾರೆ. ಎಷ್ಟು ಸಹಜವಾಗಿದೆ. ಕೇವಲ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನಾನೇ ಪತಿತ ಪಾವನ ಆಗಿದ್ದೇನೆ. ನೀವು ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ, ಈಗ ಪಾವನ ಆಗಬೇಕಾಗಿದೆ. ಆತ್ಮ ಪವಿತ್ರವಾದಾಗ ಶರೀರವೂ ಸಹ ಪವಿತ್ರವಾಗುವುದು. ಈಗ ತಾವು ಬಹಳ ಪರಿಶ್ರಮ ಪಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ ಬಹಳ ಬಲಹೀನರಿದ್ದೀರಾ, ನೆನಪು ಮರೆತು ಹೋಗುತ್ತೀರಾ. ಬಾಬಾ ಸ್ವಯಂ ತನ್ನ ಅನುಭವವನ್ನು ತಿಳಿಸುತ್ತಾರೆ. ಊಟ ಮಾಡಲು ಕುಳಿತಾಗ ನೆನಪು ಮಾಡುತ್ತೇನೆ, ಶಿವ ತಂದೆ ನನಗೆ ತಿನ್ನಿಸುತ್ತಿದ್ದಾರೆ ಎಂದು, ಮತ್ತೆಯೂ ಮರೆತು ಹೋಗುತ್ತೆ. ನಂತರ ಸ್ಮೃತಿ ಬರುತ್ತೆ. ನಿಮ್ಮಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಇದ್ದೀರಾ. ಕೆಲವರಂತೂ ಬಂಧನ ಮುಕ್ತರಾಗಿದ್ದರೂ ಸಹ ಮತ್ತೆಯೂ ಸಿಕ್ಕಿಕೊಂಡು ಸಾಯುತ್ತಾರೆ. ಅಂದರೆ ಬಂಧನ ಇರಲ್ಲ, ತಮಗೆ ತಾವೇ ಬಂಧನ ಮಾಡಿಕೊಳ್ತಾರೆ. ಧರ್ಮದ ಮಕ್ಕಳನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೆ ಮಕ್ಕಳಿರಲ್ಲ, ಅವ್ರಿಗೆ ಯಾವುದು ಬಂಧನ ಇರಲ್ಲ. ದತ್ತು ಮಕ್ಕಳು ಧರ್ಮದ ಮಕ್ಕಳನ್ನಾಗಿ ಮಾಡ್ಕೊಳ್ತಾರೆ, ಮತ್ತೆ ಅದರಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಈಗ ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಕೊಡುವಂತಹ ತಂದೆ ಸಿಕ್ಕಿದ್ದಾರೆ.
ಇವರಿಗೆ ಮತ್ತೆ ಅನ್ಯ ಹೆಸರುಗಳನ್ನು ಕೊಟ್ಟಿದ್ದಾರೆ. ಮೂರನೆಯ ನೇತ್ರದ ಕತೆ, ಮೂರನೆಯ ನೇತ್ರ ಸಿಗುವ ಕತೆ ಏನಿಲ್ಲ. ಈಗ ತಾವು ನಾಸ್ತಿಕರಿಂದ ಆಸ್ತಿಕರಾಗುತ್ತೀರಾ? ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಿಂದುವಾಗಿದ್ದಾರೆ, ಜ್ಞಾನಸಾಗರ ಆಗಿದ್ದಾರೆ. ಅವರಂತೂ ಹೇಳ್ತಾರೆ ನಾಮರೂಪದಿಂದ ಭಿನ್ನ ಎಂದು ಲೌಕಿಕದವರು. ಅರೆ, ಜ್ಞಾನ ಸಾಗರ ತಂದೆ ಇದ್ದಾರೆ, ಅವಶ್ಯವಾಗಿ ಜ್ಞಾನ ತಿಳಿಸುವವರಾಗಿದ್ದಾರೆ ಅಲ್ವಾ? ಅವರ ರೂಪವನ್ನು ಸಹ ಲಿಂಗದ ರೂಪದಲ್ಲಿ ತೋರಿಸುತ್ತಾರೆ. ಮತ್ತೆ ನಾಮರೂಪದಿಂದ ಭಿನ್ನ ಹೇಗೆ ಸಾಧ್ಯ, ಹೇಗೆ ಹೇಳುತ್ತಾರೆ? ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ ಶಿವತಂದೆಗೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಒಳ್ಳೆಯ ರೀತಿ ಇರಬೇಕು. ಹೇಳಲಾಗತ್ತೆ ಪರಮಾತ್ಮ ಜ್ಞಾನ ಸಾಗರ ಆಗಿದ್ದಾರೆ. ಪೂರ್ತಿ ಕಾಡಿನ ಗಿಡಮರಗಳನ್ನು ಪೆನ್ನನ್ನಾಗಿ ಮಾಡಿಕೊಂಡು, ಸಾಗರದ ನೀರನ್ನೆಲ್ಲ ಇಂಕನ್ನಾಗಿ ಮಾಡಿಕೊಂಡು, ಪೂರ್ತಿ ಭೂಮಿ ಆಕಾಶವನ್ನ ಪೇಪರ್ ಮಾಡಿಕೊಂಡು ಭಗವಂತನ ಮಹಿಮೆ ಬರೆದರೂ ಸಹ ಅಂತ್ಯವಾಗಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈಗ ನಾವು ತಂದೆಯ ಮೂಲಕ ಬೆಲೆ ಬಾಳುವವರಾಗುತ್ತಿದ್ದೇವೆ, ನಾವೇ ದೇವತೆಗಳಾಗುವವರಾಗಿದ್ದೇವೆ. ಇದೇ ನಾರಾಯಣಿ ನಶೆಯಲ್ಲಿ ಇರಬೇಕು, ಬಂಧನ ಮುಕ್ತರಾಗಿ ಸೇವೆ ಮಾಡಬೇಕು, ಬಂಧನಗಳಲ್ಲಿ ಸಿಕ್ಕಿಕೊಳ್ಳಬಾರದು. ಎರಡನೇ ಪಾಯಿಂಟು, ಜ್ಞಾನ ಯೋಗದಲ್ಲಿ ತೀಕ್ಷ್ಣವಾಗಿ ತಂದೆ ತಾಯಿಯ ಸಮಾನ ರಾಜ ಹೂಗಳಾಗಬೇಕು ಮತ್ತು ತಮ್ಮ ಮಿತ್ರ ಸಂಬಂಧಿಕರಿಗೂ ಸೇವೆ ಮಾಡಬೇಕು. ವರದಾನ, ತಮ್ಮ ಸರ್ವ ಖಜಾನೆಗಳನ್ನು ಅನ್ಯ ಆತ್ಮರ ಸೇವೆಯಲ್ಲಿ ತೊಡಗಿಸಿ ಸಹಯೋಗಿ ಆಗುವಂತಹ ಸಹಜ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಸಹಜ ಯೋಗಿ ಆಗುವ ಸಾಧನವಾಗಿದೆ. ಸದಾ ತಮ್ಮನ್ನು ಸಂಕಲ್ಪದ ಮೂಲಕ, ವಾಣಿಯ ಮೂಲಕ, ಪ್ರತಿ ಕಾರ್ಯದ ಮೂಲಕ ವಿಶ್ವದ ಸರ್ವ ಆತ್ಮರ ಪ್ರತಿ ಸೇವಾದಾರಿ ಎಂದು ತಿಳಿದು ಸೇವೆಯಲ್ಲಿಯೇ ಎಲ್ಲವನ್ನೂ ತೊಡಗಿಸಬೇಕು. ಏನೆಲ್ಲ ಬ್ರಾಹ್ಮಣ ಜೀವನದಲ್ಲಿ ಶಕ್ತಿಗಳು, ಗುಣಗಳು, ಜ್ಞಾನ, ಶ್ರೇಷ್ಠ ಸಂಪಾದನೆಯ ಮತ್ತು ಸಮಯದ ಖಜಾನೆ ಏನೆಲ್ಲ ತಂದೆಯ ಮೂಲಕ ಪ್ರಾಪ್ತವಾಗಿವೆ, ಆ ಎಲ್ಲವನ್ನ ಸೇವೆಯಲ್ಲಿ ತೊಡಗಿಸಿರಿ. ಅಂದರೆ ಅರ್ಥ ಸಹಯೋಗಿ ಆಗಿರಿ, ಆಗ ಸಹಜ ಯೋಗಿ ಆಗುತ್ತೀರಾ. ಆದರೆ ಸಹಯೋಗಿ ಯಾರಾಗಲು ಸಾಧ್ಯ? ಯಾರು ಸಂಪನ್ನವಾಗಿ ಇರುತ್ತಾರೆ ಅವರೇ ಸಹಯೋಗಿ ಆಗಲು ಸಾಧ್ಯ.
ಸಹಯೋಗಿ ಆಗುವುದು ಅಂದರೆ ಅರ್ಥ ಮಹಾದಾನಿ ಆಗುವುದಾಗಿದೆ. ಸ್ಲೋಗನ್: ಬೇಹದ್ದಿನ ವೈರಾಗ್ಯಿಗಳಾದಾಗ ಆಕರ್ಷಣೆಯ ಎಲ್ಲ ಸಂಸ್ಕಾರಗಳು ಸಹಜವಾಗಿ ಸಮಾಪ್ತಿಯಾಗುತ್ತವೆ. ಬೇಹದ್ದಿನ ವೈರಾಗ್ಯ ಆದಾಗ ಆಕರ್ಷಣೆಯ ಎಲ್ಲ ಸಂಸ್ಕಾರ ಸಹಜವಾಗಿ ಸಮಾಪ್ತಿ ಆಗುವುದು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಹೇಗೆ ತಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಮನ್ನು ದಿನಚರಿಯದ ಪ್ರಮಾಣ ಸೆಟ್ ಮಾಡಿಕೊಳ್ಳುತ್ತೀರಾ, ಹಾಗೆಯೇ ತಮ್ಮ ಮನಸ್ಸ ಸಮರ್ಥ ಸ್ಥಿತಿಯ ಪ್ರೋಗ್ರಾಮನ್ನು ಸೆಟ್ ಮಾಡಿಕೊಳ್ಳಿ. ಆಗ ಸಂಕಲ್ಪ ಶಕ್ತಿ ಜಮಾ ಆಗುವುದು. ತಮ್ಮ ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ಬ್ಯುಸಿ ಇಟ್ಟುಕೊಂಡಾಗ ಮನಸ್ಸಿಗೆ ಅಪ್ಸೆಟ್ ಆಗಲು ಸಮಯ ಸಿಗುವುದಿಲ್ಲ. ಮನಸ್ಸು ಸದಾ ಸೆಟ್ ಅಂದರೆ ಅರ್ಥ ಸಮಗ್ರವಾಗಿದ್ದಾಗ ಸ್ವತಃವಾಗಿ ಒಳ್ಳೆಯ ವೈಬ್ರೇಷನ್ಸ್ ಹರಡತ್ತೆ, ಸೇವೆ ಆಗತ್ತೆ. ಓಂ ಶಾಂತಿ.